ಹಬ್ಬದ ದಿನ, ಷಷ್ಠಿ ಹಬ್ಬದ ದಿನ ಎಲ್ಲ ತರಕಾರಿ ನಮ್ಮ ಮನೇಲಿ ಯಾವುದಿತ್ತೋ ಅದು ಎಲ್ಲ ತರಕಾರಿನೂ ಹಾಕಿ ಕಾಳು ಹಾಕಿ ಗೊಜ್ಜು ಥರ ಮಾಡ್ತೀನಿ. ಇವಾಗ ಇದನ್ನೆಲ್ಲ ಕಟ್ ಮಾಡ್ಕೊಳ್ತೀನಿ ತೊಳ್ಕೊಂಡು. ನಮ್ಮ ಮನೇಲಿ ಯಾವುದಿತ್ತೋ ಆ ತರಕಾರಿ, ಈರುಳ್ಳಿ ಹೂವು, ಸೀಮೆ ಬದನೆಕಾಯಿ, ಬೆಂಡೆಕಾಯಿ, ಬೀನ್ಸು, ಕಾಲಿಫ್ಲವರು, ಬಾಳೆಕಾಯಿ, ಬದನೆಕಾಯಿ, ಹೀರೆಕಾಯಿ, ಕ್ಯಾರೆಟು, ಆಲೂಗೆಡ್ಡೆ ಇಷ್ಟು ತೊಗೊಂಡಿದ್ದೀನಿ. ಟೊಮೊಟೊ ರುಬ್ಬಕ್ಕೆ ಹಾಕ್ಕೊಳ್ತೀನಿ. ಇಷ್ಟು ಕಟ್ ಮಾಡ್ಕೊಂಡಿದ್ದೀನಿ ತೊಳೆದು. ಇವಾಗ ತೆಳ್ಳಗೆ ಮಾಡಿಬಿಟ್ರೆ ಗೊಜ್ಜು ಆಯ್ತದೆ, ಸಾರು ಆಯ್ತದೆ ಅನ್ನಕ್ಕೆ. ಕಾಳು ಹಾಕ್ಕೊಂಡು ಮಾಡ್ತೀನಿ.
ತರಕಾರಿ ಜೊತೆಗೆ ಸ್ವಲ್ಪ ತೊಗರಿಕಾಳು ಹಾಕಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕಿಬಿಟ್ಟು ಎರಡು ವಿಷಲ್ ಬರ್ಸ್ಕೊಳ್ತೀನಿ. ನಮಗೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡಿದ್ದೀನಿ. ಎರಡು ವಿಷಲ್ ಬರ್ಸ್ಕೊಳ್ಳೋಣ. ಇವಾಗ ಕುಕ್ಕರ್ನಲ್ಲಿ ತರಕಾರಿ ಬೇಯಕ್ಕಿಟ್ಟಿದ್ದೀನಿ. ಇಲ್ಲಿ ರುಬ್ಕೊಳ್ಳೋಣ. ಅಷ್ಟರೊಳಗೆ ಅಷ್ಟು ಬೇಯೋಷ್ಟರೊಳಗೆ ಒಂದು ಅರ್ಧ ಹೋಳು ತೆಂಗಿನಕಾಯಿ, ಶುಂಠಿ, ಟೊಮೊಟೊ, ಸಾಂಬಾರು ಪೌಡ್ರು ಎರಡು ಸ್ಪೂನ್ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರಕ್ಕೆ ತಕ್ಕಂತೆ ಹಾಕ್ಕೊಳ್ಳಿ ನೀವು. ಕರ್ಬೇವಿನ ಸೊಪ್ಪು, ಎಳ್ಳು, ಕಡಲೆ, ಬೆಳ್ಳುಳ್ಳಿ ಇಷ್ಟನ್ನು ನೀರು ಹಾಕ್ಕೊಂಡು ಪೇಸ್ಟ್ ಮಾಡ್ಕೊಳ್ತೀನಿ ಮೊದಲು. ಇವಾಗ ಬೆಂದಿರೋ ತರಕಾರಿ ಕಾಳಿಗೆ ಹುಣಸೆ ರಸ ಹಾಕ್ತೀನಿ. ಹುಣಸೆ ರಸ ಹಾಕಿದ್ಮೇಲೆ ರುಬ್ಬಿರೋದು ಹಾಕಿ ನಮಗೆ ಹೇಗೆ ಬೇಕು ಕನ್ಸಿಸ್ಟೆನ್ಸಿ ಹಾಗೆ ಮಾಡ್ಕೊಳ್ತೀನಿ. ಇವಾಗ ಉಪ್ಪು ಹಾಕ್ಬಿಡ್ತೀನಿ ರುಚಿಗೆ ತಕ್ಕಷ್ಟು. ಚೆನ್ನಾಗಿ ಕುದಿ ಬರಲಿ, ಆಮೇಲೆ ಒಗ್ಗರಣೆ ಮಾಡಿದ್ರೆ ಎಲ್ಲ ತರಕಾರಿದು ಗೊಜ್ಜು, ಷಷ್ಠಿ ಹಬ್ಬದ ದಿನ ಮಾಡಿರೋದು ಇದು. ಎಲ್ಲ ತರಕಾರಿ ಹಾಕಿ ಮಾಡಿರೋ ಗೊಜ್ಜು ರೆಡಿ. ಇದು ದೋಸೆ, ರೊಟ್ಟಿ, ಚಪಾತಿ, ಇಡ್ಲಿ, ಅನ್ನ ಎಲ್ಲದಕ್ಕೂ ಸರಿ ಹೋಗುತ್ತೆ. ಇದು ಒಂದು ಕುದಿ ಬರಲಿ ಚೆನ್ನಾಗಿ. ನೋಡಿ, ಈ ರೀತಿ ಚೆನ್ನಾಗಿ ಕುದಿಸ್ಬೇಕು. ಇವಾಗ ಪಕ್ಕಕ್ಕೆ ತೆಗೆದುಬಿಟ್ಟು ಒಗ್ಗರಣೆ ಮಾಡ್ತೀನಿ. ಸ್ವಲ್ಪ ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾದಿದೆ. ಇವಾಗ ಹಿಂಗೆ ಹಾಕ್ತೀನಿ ಸ್ವಲ್ಪ. ಒಗ್ಗರಣೆ ಸಾಮಾನು ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಣಸಿನ್ಕಾಯಿ ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಬೆಳ್ಳುಳ್ಳಿ ರುಬ್ಬಕ್ಕೆ ಹಾಕಿದ್ದೆ. ಇಷ್ಟ ಇಲ್ಲದೆ ಇದ್ದರೂ ಹಬ್ಬದ ದಿವಸ ಬೆ ಈರುಳ್ಳಿ ಬೆಳ್ಳುಳ್ಳಿ ಹಾಕ್ಕೋಬೇಡಿ. ನಾವು ಬೆಳ್ಳುಳ್ಳಿ ಹಾಕ್ಕೊಳ್ತೀವಿ, ಈರುಳ್ಳಿ ಹಾಕಿಲ್ಲ ನಾನು, ಈರುಳ್ಳಿ ಹೂವು ಹಾಕಿದ್ದೀನಿ. ಇಷ್ಟಾದರೆ ಸಾಕು. ಇವಾಗ ಇದಕ್ಕೆ ಹಾಕ್ತೀನಿ.
ಇದನ್ನು ನಾವು ಕೂಟು ಅಂತೀವಿ. ಎಲ್ಲ ತರಕಾರಿ ಹಾಕಿ ಹಬ್ಬದ ದಿನ ಮಾಡಿದ್ರೆ ಇದಕ್ಕೆ ಕೂಟು ಅಂತೀವಿ. ಗೊಜ್ಜು, ಕೂಟು ಏನು ಬೇಕಾದ್ರೂ ಕರಿಬೋದು. ಈ ರೀತಿ ಒಮ್ಮೆ ನೀವು ಮಾಡ್ಕೊಂಡು ತಿನ್ನಿ. ಇವಾಗ ರೆಡಿಯಾಗಿದೆ. ಯಾವುದಕ್ಕೆ ಬೇಕಾದ್ರೂ ಹಾಕೋಬೋದು, ಅನ್ನಕ್ಕೂ ಕೂಡ ಹಾಕೋಬೋದು.